ಎಲ್ಲರಿಗೂ ನಮಸ್ಕಾರ ರೀ. Appajji Aduge Mane YouTube ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ ರೀ. ಇವತ್ತಿನ ವಿಡಿಯೋದೊಳಗೆ ಹೋಳ್ಗೆ ರೆಸಿಪಿ ಶೇರ್ ಮಾಡ್ಕೊಳತ್ತೇನ್ರಿ. ಇನ್ನೇನು ಯುಗಾದಿ ಹತ್ರನ ಬರಂತು, ಪ್ರತಿಯೊಂದು ಮನೆಯೊಳಗೂ ಹೋಳ್ಗೆ ಮಾಡ್ತಾರಲ್ರಿ. ಹಾಗಾಗಿ ಇವತ್ತು ಹೋಳ್ಗೆ ರೆಸಿಪಿ ಶೇರ್ ಮಾಡ್ಕೊಳತ್ತೇನ್ರಿ. ಯಾರು ಇದು ಫಸ್ಟ್ ಟೈಮ್ ಹೋಳ್ಗೆ ಟ್ರೈ ಮಾಡತ್ತೀರಿ ನೋಡ್ರಿ, ಖಂಡಿತವಾಗ್ಲೂ ಈ ವಿಡಿಯೋನ ಮಿಸ್ ಮಾಡದೆ ನೋಡಿ ಟ್ರೈ ಮಾಡಿರಿ. 100% ನಿಮ್ಮ ಹೋಳ್ಗೆ ಮಿಸ್ ಆಗಂಗೆ ಇಲ್ಲ, ಅಷ್ಟು ಟೇಸ್ಟಾಗಿ ಬರ್ತವ್ರಿ. ಹಂಗೆ ಒಳ್ಳೆ ಅಳತೆಯಲ್ಲಿ ಮತ್ತು ಸರಿಯಾದ ವಿಧಾನದಲ್ಲಿ ಹೆಂಗೆ ಮಾಡೋದು ಅಂಥೇಳಿ ಇವತ್ತಿನ ವಿಡಿಯೋದೊಳಗೆ ಕಂಪ್ಲೀಟಾಗಿ ಶೇರ್ ಮಾಡ್ಕ್ಯಾನನ್ರಿ. ಹಾಗಿದ್ರೆ ತಡ ಮಾಡೋದು ಬೇಡ, ಇದನ್ನು ಹೆಂಗೆ ಮಾಡೋದು, ಇದಕ್ಕೆ ಏನೇನೆಲ್ಲ ಪದಾರ್ಥಗಳು ಬೇಕು ನೋಡ್ಕೊಂಬಿಡ್ರಿ. ನಾನಿಲ್ಲಿ ತೊಗರಿ ಬೇಳೆ ತೊಗೊಂಡೇನ್ರಿ. ಒಬ್ಬೊಬ್ರು ಕಡಲೆಬೇಳೆನೂ ಹಾಕಿ ಹೋಳ್ಗೆ ಮಾಡ್ತಾರೆ ರೀ. ಅದರಲ್ಲಿ ನಾನು ತೊಗರಿ ಬೇಳೆ ಬಳಸೇನ್ರಿ. ಅಳತಿನೇ ಹೇಳ್ಬಿಡ್ತೀನಿ ರೀ. ನಾನಿಲ್ಲಿ ಇದರಿಂದ 2 ಲೋಟದಷ್ಟು ತೊಗರಿ ಬೇಳೆ ತೊಗೊಂಡೇನ್ರಿ. ಹಂಗೆ 1.5 ಗ್ಲಾಸಷ್ಟು ಮೈದಾ ಹಿಟ್ಟು ತೊಗೊಂಡೇನ್ರಿ. ಅದ್ರ ಜೊತೆಗೆ 2.5 ಗ್ಲಾಸಷ್ಟು ಬೆಲ್ಲ ತೊಗೊಂಡೇನ್ರಿ. ಸ್ವೀಟ್ ಸ್ವಲ್ಪ ನಮ್ಮ ಮನ್ಯಾಗ ಜಾಸ್ತಿನೇ ಇರಬೇಕು, ಹಾಗಾಗಿ 2.5 ಗ್ಲಾಸ್ ತೊಗೊಂಡೇನ್ರಿ. ಬೇಕಂದ್ರೆ ನೀವು 2.25 ಗ್ಲಾಸ್ ಹಾಕ್ಯಲ್ರಿ ಎಣ್ಣೆ. ಹಂಗೆ ಒಂದು ಕಾಲು ಬಟ್ಲಷ್ಟು ಚಿರೋಟಿ ರವೆ ತೊಗೊಂಡೇನ್ರಿ. ನಿಮಗೇನಾರ ಚಿರೋಟಿ ರವೆ ಬೇಡ ಅಂತಂದ್ರೆ ಮೈದಾ ಹಿಟ್ಟನ್ನ ನೀವು 1.75 ಗ್ಲಾಸ್ ಹಾಕ್ಯಲ್ರಿ. ಚಿರೋಟಿ ರವೆ ಹಾಕಿದ್ರೆ ಮೈದಾ ಹಿಟ್ಟು 1.5 ಲೋಟದಷ್ಟು, ಒಂದು ಕಾಲು ಲೋಟದಷ್ಟು ಚಿರೋಟಿ ರವೆ ಹಾಕ್ಯಲ್ರಿ. ಹಂಗೆ ಒಂದು ಚಿಟಿಕೆ ಉಪ್ಪು, ಒಂದು ಸ್ವಲ್ಪ ಏಲಕ್ಕಿ ಶುಂಠಿ ಪುಡಿ ತೊಗೊಂಡೇನ್ರಿ, ಒಂದು ಸ್ವಲ್ಪ ಅರಿಶಿನ ತೊಗೊಂಡೇನಿ. ಇಷ್ಟ. ಮೊದಲಿಗೆ ನಾನು ಒಂದು 3 ಚಮಚದಷ್ಟು ನೀರು ಹಾಕಿ ಕುದಿಯಾಕೆ ಇಟ್ಕೊಂಡೇನ್ರಿ. ಅದು ನೀರು ಕುದಿಯೋಷ್ಟ್ರೊಳಗೆ ನಾವು ಹಿಟ್ಟು ಕಲ್ಸ್ಕೊಂಬಿಡಣ್ರಿ. ಈಗ ನಾನು ಈ ಮೈದಾ ಹಿಟ್ಟಿಗೆ ಒಂದು ಚಿಟಿಕೆ ಉಪ್ಪು ಏನು ತೊಗೊಂಡಿದ್ವಿ ನೋಡ್ರಿ ಹಾಕೋಣ. ಉಪ್ಪಿಲ್ದಂಗೆ ಯಾವುದೇ ಸ್ವೀಟ್ನ ಮಾಡಕ್ಕೆ ಹೋಗ್ಬಾರ್ದ್ರಿ. ನಮ್ಮ ಕಡೆಗೆ ಅದನ್ನು ಬಂಜೆ ಅಡುಗೆ ಅಂಥೇಳಿ ಕರಿತೀವಿ, ಹಾಗಾಗಿ ಉಪ್ಪು ಹಾಕಲೇಬೇಕು. ಈಗ ಅದ್ರ ಜೊತೆಗೆ ಚಿರೋಟಿ ರವೆನೂ ಕೂಡ ನಾನು ಹಾಕ್ಯಂಡೇನ್ರಿ. ನಮ್ಮ ಮನ್ಯಾಗ ಸ್ವಲ್ಪ ಕರಿ ಇರ್ವಿ ಕಾಟ ಜಾಸ್ತಿ ಇರ್ತೈತಿ, ಹಾಗಾಗಿ ಸ್ವಲ್ಪ ಬೆಲ್ಲ ಇಟ್ಟಿದ್ನೆಲ್ಲ ಕರಿ ಇರ್ವಿ ಓಡಾಡಕತ್ತಿದ್ರಿ. ಹಂಗೆ ಒಂದು ಕಾಲು ಚಮಚದಷ್ಟು ಅರಿಶಿನ ಹಾಕೇನ್ರಿ. ಅರಿಶಿನೂ ಕೂಡ ಆಪ್ಷನಲ್ ರೀ, ಬೇಡ ಅಂದ್ರೆ ಸ್ಕಿಪ್ ಮಾಡ್ರಿ, ಹಾಕ್ಲೇಬೇಕಂತೇನು ಇರಂಗಿಲ್ಲ. ಹಾಕಿದ್ರೂ ಚೆನ್ನಾಗಿರ್ತೈತಿ, ಹಾಕಲಿಲ್ಲ ಅಂದ್ರೂ ಚೆನ್ನಾಗಿರ್ತೈತಿ ರೀ. ಆಮೇಲೆ ಚಿರೋಟಿ ರವೆ ಹಾಕೋದ್ರಿಂದ ಹೋಳ್ಗೆ ಭಾಳ ಚೆನ್ನಾಗಿ ಬರ್ತಾವ್ರಿ. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾವು ಕಣಕನ ಕಲ್ಸ್ಕೊಂಬಿಡಣ್ರಿ. ಫಸ್ಟ್ ಹಂಗೆ ಅರಿಶಿನ ಪುಡಿ ಉಪ್ಪು ಅದನ್ನೆಲ್ಲ ಹಾಕಿದ್ನೆಲ್ಲ ಹಂಗೆ ಒಂದು ಸರಿ ಮಿಕ್ಸ್ ಮಾಡ್ಕೊಂಡ್ರಿ. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಯಂತ ಕಣಕನ ಚೆನ್ನಾಗಿ ನಾದ್ಕೊಂಡು ಕಲ್ಸ್ಬೇಕ್ರಿ. ನಾವು ಎಷ್ಟು ಚೆನ್ನಾಗಿ ಹಿಟ್ಟನ್ನ ನಾದಿ ಕಲಿಸ್ತೇವೆ ನೋಡ್ರಿ, ಅಷ್ಟು ಚೆನ್ನಾಗಿ ಹೋಳ್ಗೆ ಬರ್ತೇವ್ರಿ. ಕೆಲವೊಬ್ರು ಏನು ಮಾಡ್ತಾರೆ ಅಂತಂದ್ರೆ ಕಣಕ ಕಲ್ಸೋ ಹೊತ್ನ್ಯಾಗ ಚೆನ್ನಾಗಿ ನಾದಂಗಿಲ್ರಿ, ಎಲ್ಲ ಲಾಸ್ಟಿಗೆ ನಾದ್ಕೊಂತಾರೆ. ಹಂಗೆ ಆಗ್ಬಾರ್ದ್ರಿ. ಫಸ್ಟಿಗೆ ಹಿಟ್ಟು ಚೆನ್ನಾಗಿ ನಾವು ನಾದ್ಕೊಂಡಿರ್ಬೇಕು. ಹಂಗೆ ನಾನು ಇಲ್ಲಿ ಚಿರೋಟಿ ರವೆ ಹಾಕಿರೋದ್ರಿಂದ ಇನ್ನೂ ಒಂದು ಸ್ವಲ್ಪ ಜಾಸ್ತಿ ಸಾಫ್ಟಾಗಿನ ಕಲ್ಸಾಕತ್ತೇನೆ ರೀ. ಯಾಕಂದ್ರೆ ಚಿರೋಟಿ ರವೆ ಏನಾಕತಿ ನೀರಿನ ಅಂಶನ ಹಿರ್ಕೊಂಬಿಡ್ತೈತಿ. ಹಾಗಾಗಿ ಬರೀ ನೀವು ಮೈದಾ ಹಿಟ್ಟು ಹಾಕ್ತೀನಿ ಅಂತಂದ್ರೆ ಇಷ್ಟು ಅಳಕ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಮತ್ತು ಭಾಳ ಅಳುಕಾಗ್ಬಿಡ್ತೈತಿ ಮೈದಾ ಹಿಟ್ಟು ಅಷ್ಟ ಆದ್ರೆ.
ಅದಕ್ಕೆ ನಾನು ನಿಮ್ಗೆ ಇನ್ನೊಂದು ಸರಿ ಒಬ್ಬಟ್ಟಿನ ರೆಸಿಪಿ ಶೇರ್ ಮಾಡ್ಕೊಳ್ಳೋ ಹೊತ್ನ್ಯಾಗ ಜಸ್ಟ್ ಮೈದಾ ಹಿಟ್ಟು ಅಷ್ಟೇ ಹಾಕಿನೂ ನಾನು ನಿಮ್ಗೆ ಜೋಡಿ ಶೇರ್ ಮಾಡ್ಕೊಂತೇನೆ ರೀ. ನೋಡ್ರಿ, ಈಗ ಇದನ್ನು ಈ ರೀತಿ ಕಲಸಿ ಇಟ್ಕೊಂಡೇನಿ ರೀ. ಚೆನ್ನಾಗಿ ನಾನೀಗ ನಾದ್ಕೊಂಡನಿ. ನಾದ್ಕೊಂಡೆಲ್ಲ ಆದಮೇಲೆ ಇದಕ್ಕೆ ಒಂದು 2 ಚಮಚದಷ್ಟು ಎಣ್ಣೆ ಹಾಕ್ಕೊಂಬಿಡ್ತೇನೆ ರೀ. 2 ಚಮಚದಷ್ಟು ಎಣ್ಣೆ ಹಾಕಿ ಇನ್ನೊಂದು ಸರಿ ಸ್ವಲ್ಪ ಲೈಟಾಗಿನ ನಾದ್ಕೊಂಬಿಡ್ತೇನೆ ರೀ. ಜಾಸ್ತಿ ಹೊತ್ತೇನು ನಾದ ಅವಶ್ಯಕತೆ ಇರಂಗಿಲ್ಲ ರೀ. ಸ್ವಲ್ಪ ಲೈಟಾಗಿನ ನಾದ್ಕೊಂಡು ಮೇಲೆ ಇದಕ್ಕೆ 1 ಚಮಚದಷ್ಟು ಎಣ್ಣೆ ಹಾಕಿ ಇದನ್ನು ಮಿನಿಮಮ್ಮು 1 ತಾಸರ ನೆನೆ ಹಾಕ್ಬಿಡ್ಬೇಕ್ರಿ. ಆದ್ರೆ ಬ್ಯಾಳಿ ಬೆಂದು ನಾವು ಬೆಲ್ಲ ಕುಡಿಸಿ ಅದು ಸ್ವಲ್ಪ ತಣ್ಣಗಾಗಿ ಮಿಕ್ಸಿ ಮಾಡ್ಕೊಳ್ಳೋಣಷ್ಟು ಆರಾಮಾಗಿರ್ತೈತೆ ರೀ. 1 ತಾಸೇನು 1.5 ತಾಸು ಆಗಿರ್ತೈತಿ. ಹಾಗಾಗಿ ಇದನ್ನು 1-1.5 ತಾಸು ಅಥವಾ 2 ತಾಸು ನಾನು ಕಂಪ್ಲೀಟಾಗಿ ನೆನೆಯಾಕ ಬಿಟ್ಬಿಡ್ತೇನೆ ರೀ. ಕಣಕ ಎಷ್ಟು ಚೆನ್ನಾಗಿ ನೆನಿತೈತೆ ನೋಡಿರಿ, ಹೋಳ್ಗೆ ಅಷ್ಟು ಚೆನ್ನಾಗಿ ಟೇಸ್ಟಿಯಾಗಿ ಬರ್ತೈತೆ ರೀ. ಹಾಗಾಗಿ ಇದಕ್ಕೊಂದು ಪ್ಲೇಟ್ ಮುಚ್ಚಿ ಅದನ್ನ ಎತ್ತಿ ಬಿಡ್ತೇನೆ ರೀ. ಹಂಗೆ ಕಣಕದ್ದು ನಿಮ್ಗೆ ಇನ್ನೊಂದು ಹೇಳ್ಬಿಡ್ತೇನೆ ರೀ. ಅದನ್ನು ಉಳ್ಳಾಗಡ್ಡಿ ಅಂದ್ರೆ ಈರುಳ್ಳಿ ಅಂತ ಏನು ಕರಿತೀವಿ, ಅದ್ರ ಪಕ್ಕ ಇಡಂಗಿಲ್ಲ ರೀ. ಅದ್ರ ಪಕ್ಕ ನಾವೇನಾರ ಇಟ್ವಿ ಅಂತಂದ್ರೆ ಹೋಳ್ಗೆ ಖಂಡಿತವಾಗ್ಲೂ ಕೆಟ್ಟೋಕೈತಿ. ಈರುಳ್ಳಿ ಅದ್ರ ಪಕ್ಕಕ್ಕೂ ಹೆಚ್ಚಂಗಿಲ್ಲ, ಅದ್ರ ಪಕ್ಕಕ್ಕೂ ಇಡಂಗಿಲ್ಲ. ಹಂಗೆ ಸೇಫ್ಟಾಗಿ ಒಂದು ಕಡೆ ಮ್ಯಾಲೆ ಎತ್ತಿಟ್ಬಿಡ್ರಿ. ಈ ಕಡೆ ನಾನು ತೊಗರಿ ಬೇಳೆ ಏನು ತೊಗೊಂಡಿದ್ದು ನೋಡ್ರಿ, ಫಸ್ಟ್ ಅದಕ್ಕೆ ಒಂದು ಚಮ್ ನೀರು ಹಾಕಿ 2 ಸಾರಿ ನೀಟಾಗಿ ತೊಳ್ಕೊಂಬಿಡಣ್ರಿ. ಯಾಕಂದ್ರೆ ಅದ್ರಾಗ ಅಷ್ಟು ಗಲೀಜು ಇದ್ದೇ ಇರ್ತೈತಿ. ನಾವು ಹೊರಗಿಂದ ಏನೇ ತರಲ್ರಿ, ಅದ್ರೊಳಗೆ ಹಂಗೆ ಗಲೀಜು ಇದ್ದೇ ಇರ್ತೈತಿ. ಯಾಕಂತಂದ್ರೆ ಅದ್ರೊಳಗೆ ಯಾವುದೇ ಒಂದು ಪದಾರ್ಥನ ನಾವು ಹೊರಗಿಂದ ತರ್ತೀವಿ ಅಂತಂದ್ರೆ ಅದಕ್ಕೆ ಪೌಡ್ರ್ ಮಿಕ್ಸ್ ಮಾಡೇ ಇರ್ತಾರೆ. ಹಾಗಾಗಿ ನಾನು ನೀಟಾಗಿ ಒಂದು 2 ಸತಿ ವಾಶ್ ಮಾಡ್ಕೊಂಬಿಡ್ತೇನೆ ರೀ. ನೋಡ್ರಿ, ಈಗ 2 ಸತಿ ವಾಶ್ ಮಾಡ್ಕೊಂಡ್ಮೇಲೆ ಇದಕ್ಕೆ 1 ಚಮಚದಷ್ಟು ಎಣ್ಣೆ ಹಾಕಿಬಿಡ್ತೇನೆ ರೀ. ಎಣ್ಣೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂತೇನೆ ರೀ. ನಿಮ್ಗೆ ಹಿಂಗೆ ಇಷ್ಟ ಇಲ್ಲ ಅಂತಂದ್ರೆ ನೀವು ಕುದಿಯೋ ಹೊತ್ನ್ಯಾಗ ನೀರು ಬ್ಯಾಳೆ ಹಾಕ್ತಿರಲ್ಲ, ಅವಾಗೂ ಎಣ್ಣೆ ಹಾಕ್ಬೋದು ರೀ. ಹಿಂಗೆ ಹಾಕಿದ್ರೆ ಪ್ರತಿಯೊಂದು ಬ್ಯಾಳೆಗೂ ಎಣ್ಣೆ ಹಿಡಿತೈತಿ ಅಂಥೇಳಿ ಹಿಂಗೆ ಹಾಕೋದು. ಈಗ ಎಣ್ಣೆ ಹಚ್ಚಿ ಇದನ್ನು ನಾನು ಕುದಿಯಕತ್ತಿರೋ ನೀರಿಗೆ ಹಾಕಿ ಇದನ್ನು ಬೇಯಿಸ್ಕೊಂಬಿಡಣ್ರಿ ಬ್ಯಾಳಿನ. ಬ್ಯಾಳೆ ಹೆಂಗೆ ಬೇಯ್ಬೇಕಂತೇಳಿ ನಾನು ನಿಮ್ಗೆ ತೋರಿಸ್ತೀನಿ. ಈಗ ನೀರು ಚೆನ್ನಾಗಿ ಕುದಿ ಬಂದಿರ್ಬೇಕ್ರಿ. ಕುದಿ ಬಂದ ಮೇಲೆ ನೀವು ಬ್ಯಾಳೆ ಹಾಕಬೇಕು. ನಾವು ನೀರು ಚೆನ್ನಾಗಿ ಕುದಿ ಬಂದಿತ್ತು, ಆದ್ರೆ ಗ್ಯಾಸ್ ಫ್ಲೇಮ್ನ ನಾನು ಸ್ವಲ್ಪ ಕಡಿಮೆ ಇಟ್ಕೊಂಡನಲ್ರಿ, ಹಾಗಾಗಿ ಅದು ಕಾಣ್ಸಾಕತ್ತಿಲ್ಲ. ಹಂಗೆ ನಿಮ್ಗೆ ಬ್ಯಾಳೆ ನೀರು ಉಕ್ಕಬಾರ್ದು, ನೀವು ಹೊರಗೆ ಬೇರೆ ಬೇರೆ ಕೆಲಸ ಈಸಿಯಾಗಿ ಮಾಡ್ಕೋಬೋದು ಅನ್ನಂಗಿದ್ರೆ ಈ ರೀತಿ ಮರದ್ದು ಒಂದು ಚಮಚೆ ಈ ಥರ ಒಂದು ಹುಟ್ಟು ಆ ಥರ ಇದ್ದು ಬಿಟ್ರೆ ಇಟ್ಬಿಡ್ರಿ ಅಡ್ಡ. ಅದು ಬ್ಯಾಳೆ ಬೇಯೋ ತನಕ ಒಂದು ತೊಟ್ಟು ನೀರನ್ನು ಈ ಕಡೆ ಬರಂಗಿಲ್ಲ ರೀ. ನೋಡ್ರಿ, ಬ್ಯಾಳೆ ಬಂದೈತಿ, ಇಷ್ಟು ಬೇಯಬೇಕು. ತೀರಾ ಗಂಡಾಗಿ ಬೆಂದ್ರೆ ಏನಾಕತ್ತಿ ಅಂದ್ರೆ ಬೆಲ್ಲ ಕುಡ್ಸಿದ ತಕ್ಷಣ ಕಂದ್ರಗಾಳು ಬಿದ್ದು ಬಿಡ್ತೈತ್ರಿ. ಹಾಗಾಗಿ ಇಷ್ಟು ಸಾಫ್ಟಾಗಂತೂ ಬ್ಯಾಳೆ ಬೇಯಲೇಬೇಕು. ಇಷ್ಟು ಸಾಫ್ಟಾಗಿ ಬೆಂದ್ರೆ ನಾವು ಬೆಲ್ಲ ಕುಡಿಸ್ದಾಗ ಕಂದ್ರಗಾಳು ಬೀಳಂಗಿಲ್ಲ ರೀ. ಈಗ ಒಂದು ತೊಟ್ಟು ನೀರಿಲ್ದಂಗೆ ಅದನ್ನು ನೀಟಾಗಿ ಬಸ್ಕೊಂಬಿಡಣ್ರಿ. ಸ್ವಲ್ಪ ಇದ್ರೆ ನಾನು ಸ್ಟ್ರೈನರ್ ಒಳಗೆ ಹಾಕಿ ತೆಗೆದು ಬಿಡ್ತಿದ್ದೆ. ಜಾಸ್ತಿ ಇರೋದ್ರಿಂದ ಒಂದು ಪಾತ್ರೆಗೆ ನಾನು ತಕ್ಕೊಂಬಿಡ್ತೀನಿ ರೀ. ನೋಡಿರಿ, ಈಗ ಬೆಂದಿರೋ ಅಂತ ಬ್ಯಾಳಿಗೆ ನಾನು ಬೆಲ್ಲ ಕೂಡಿಸ್ತೀನಿ. ಬೆಲ್ಲದೊಳಗೆ ಏನಾರ ಕಸ ಕಲ್ಲು ಇತ್ತಂತಂದ್ರೆ ಒಂದು ಸತಿ ಒಂದೇ ಒಂದು ಸ್ವಲ್ಪ ಸ್ವಲ್ಪ ಒಂದು 2-3 ಚಮಚದಷ್ಟು, ಸಣ್ಣ ಚಮಚದಾಗ ಒಂದು 2-3 ಚಮಚದಷ್ಟು ನೀರು ಹಾಕಿ ಅದನ್ನು ಕರಗಿಸಿ ಸೋದಿಸ್ಕೊಂಬಿಟ್ರಿ. ಬಟ್ ಈ ಬೆಲ್ಲದಾಗ ಏನೂ ಕಲ್ಲು ಇರಲಿಲ್ಲ ರೀ, ಕಲ್ಲು ಕಸ ಅಂಥದ್ದೇನೂ ಇರಲಿಲ್ಲ. ಹಾಗಾಗಿ ನಾನು ಡೈರೆಕ್ಟನ ಹಾಕೀನಿ. ನಾವು ಬೆಲ್ಲ ತಂದಾಗ ಕಲ್ಲು ಕಸ ಇತ್ತಂತಂದ್ರೆ ಒಂದು ಸತಿ ಅದನ್ನು ಸ್ವಲ್ಪ ನೀರು ಹಾಕಿ ಸೋದಿಸ್ಕೊಂಡು ಹಾಕ್ಕೊಂಬಿಡ್ತೇವೆ. ಆದ್ರೆ ಈ ಬೆಲ್ಲದೊಳಗೆ ಏನೂ ಇರಲಿಲ್ಲ ರೀ, ಹಂಗಾಗಿ ನಾನು ಡೈರೆಕ್ಟನ ಹಾಕೀನಿ. ಈಗ ಬೆಲ್ಲ ಹಾಕಿ ಇದನ್ನು ಸ್ವಲ್ಪ ಬೆಲ್ಲ ಕರಗೋ ತನಕ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಇದಕ್ಕೆ ನಾನು ಏಲಕ್ಕಿ ಶುಂಠಿ ಪುಡಿನೂ ಕೂಡ ಹಾಕ್ಕೊಂಬಿಡ್ತೀನಿ. ಏಲಕ್ಕಿ ಶುಂಠಿ ಪುಡಿ ಇಲ್ಲ ಅಂತಂದ್ರೆ ಇದಕ್ಕೆ ಒಣ ಶುಂಠಿ ಹಾಕ್ರಿ. ಒಂದು ಅರ್ಧದಿಂದ ಮುಕ್ಕಾಲು ಇಂಚಷ್ಟು ಒಣ ಶುಂಠಿ ಹಾಕ್ರಿ. ಹಂಗೆ ಒಂದು 2ರಿಂದ 3 ಏಲಕ್ಕಿ ಹಾಕಿ ಹಿಂಗೆ ಮಿಕ್ಸ್ ಮಾಡ್ಕೊಂಬಿಡ್ರಿ. ಹಂಗೆ ಹಾಕಿದ್ರೂ ನಡಿತೈತಿ. ಏಲಕ್ಕಿದು ಮ್ಯಾಗಲ್ ಸಿಪ್ಪಿ ತೆಗ್ಯಾಕೆ ಹೋಗ್ಬೇಡ್ರಿ, ಹಂಗೆ ಡೈರೆಕ್ಟನ್ನ ಹಾಕ್ಬಿಡ್ರಿ. ಈಗ ಏಲಕ್ಕಿ ಶುಂಠಿ ಪುಡಿ ಎಲ್ಲ ಹಾಕಿ ಸಣ್ಣ ಉರಿ ಒಳಗೆ ಲೋ ಫ್ಲೇಮ್ ಒಳಗನ ಇದನ್ನು ಚೆನ್ನಾಗಿ ನೀರು ಬಿಡೋ ತನಕ ಬೇಯಿಸ್ಕೊಂಬಿಡನ್ರಿ. ನೋಡ್ರಿ, ಈಗ ಆವಾಗಲೇ ತಿರುವಾಕ ಎಷ್ಟು ಗಟ್ಟಿತ್ತು. ಈಗ ನೋಡ್ರಿ ಎಷ್ಟು ಕರಗಿ ಬೆಲ್ಲ ಕರಗಿ ನೀರಾಗೈತಿ. ಇಷ್ಟ ಆಗ್ಬೇಕ್ರಿ. ಇದನ್ನು ಸ್ವಲ್ಪ ತಣ್ಣಗಾಗಕ್ಕೆ ಬಿಡನ್ರಿ. ಪೂರ್ತಿ ತಣ್ಣಗಾಗಬಾರ್ದ್ರಿ, ಬೆಚ್ಚಗನ ಇರ್ಬೇಕು. ಅಂದ್ರೆ ಸ್ವಲ್ಪ ಬಿಸಿ ಇರಬೇಕು ಬ್ಯಾಳಿ. ಹಂಗಂದ್ರೆ ನಾವು ಮಿಕ್ಸಿಗೆ ಹಾಕಿದಾಗ ಬೇಗ ಬೇಗ ಸಣ್ಣಗಾಗ್ಬಿಡ್ತೈತಿ. ಪೂರ್ತಿ ತಣ್ಣಗಾಗಿತ್ತಂತಂದ್ರೆ ಮಿಕ್ಸಿ ಮಾಡೋಕೆ ಜಾಸ್ತಿ ಟೈಮ್ ಹಿಡಿತೈತ್ರಿ. ಹಾಗಾಗಿ ಅದು ಬಿಸಿ ಇರ್ತಾನೆ ಮಿಕ್ಸಿ ಜಾರಿಗೆ ಅದು ಮೇಲ್ಗಡೆ ಮಿಕ್ಸಿ ಜಾರೊಳಗೆ ಒಂದು ಕಂಬ ಇರ್ತೈತೆ ನೋಡ್ರಿ, ಆ ಕಂಬ ಕಾಣೋ ಥರ ನಾವು ಬ್ಯಾಳಿನ ಹಾಕ್ಕೊಂಡು ಮಿಕ್ಸಿ ಮಾಡ್ಬೇಕ್ರಿ. Mixie on and off on and off ಮಾಡಿದ್ರೆ ಮಿಕ್ಸ್ ಬೇಗ ಆಗ್ಬಿಡ್ತೈತಿ. ಒಂದು ಚಮಚ ತಗೊಳ್ರಿ, ಈ ರೀತಿ on and off on and off ಮಾಡಿದಾಗ ಅದನ್ನು ತಿರುಗಿಸ್ಕೊಂತ ಬರ್ರಿ. ನೀರು ಹಾಕೋ ಅವಶ್ಯಕತೆನೂ ಇಲ್ಲ, ಹೂರ್ಣಕ್ಕೆ ತಳ್ಳಗಾಕತಿ ಅನ್ನಂಗಿಲ್ಲ, ಗಟ್ಟಿ ಆಕತಿ ಅನ್ನಂಗಿಲ್ಲ, ಮೀಡಿಯಮ್ ಬರ್ತೈತ್ರಿ. ನಾನು ನಿಮ್ಗೆ ಹೂರ್ಣನೂ ತೋರಿಸ್ಬಿಡ್ತೀನಿ ನೋಡಿರಿ. ನಾನು ಹಿಂಗೆ on and off on and off ಮಾಡ್ಕೊಂಡು ಹೂರ್ಣನ ರೆಡಿ ಮಾಡ್ಕೊಂಬಿಡ್ತೀನಿ. ಹೂರ್ಣ ಎಷ್ಟು ಚೆನ್ನಾಗಿ ಬಂದೈತಿ ಅಂತೇಳಿ ನಾನು ನಿಮ್ಗೆ ತೋರಿಸ್ತೀನಿ. ಹೋಳ್ಗೆಗೆ ಹೂರ್ಣ ಹೆಂಗಿರ್ಬೇಕಂತಂದ್ರೆ ಸಾಫ್ಟ್ ಇರ್ಬೇಕ್ರಿ, ಬ್ಯಾಳಿ ಮತ್ತು ಆ ಥರದ್ದು ಏನೂ ಇರಬಾರ್ದು. ನೋಡಿರಿ, ಇಷ್ಟು ಸಾಫ್ಟಾಗಿ ಹೋಳ್ಗೆಗೆ ಹೂರ್ಣ ರೆಡಿ ಇರ್ಬೇಕ್ರಿ. ಈಗ ನೋಡ್ರಿ, ನಾನು ಅಷ್ಟು ಹೂರ್ಣನೂ ರೆಡಿ ಮಾಡ್ಕೊಂಬಿಟ್ಟೇನಿ. ಎಷ್ಟು ಸಾಫ್ಟಾಗಿ ಬಂದತಿ ಅಂಥೇಳಿ ಒಂದು ಸರಿ ಇದನ್ನು ನಾನು ಮಿಕ್ಸ್ ಕೂಡ ಮಾಡ್ಕೊಂಬಿಡ್ತೇನೆ ರೀ. ಕೆಳಗೆ ಮೇಲೆ ಕೆಳಗೆ ಮೇಲೆ ಮಾಡ್ಕೊಂಬಿಡ್ತೀನಿ. ಈಗ ಹೂರ್ಣ ನೀವು ನೋಡಿದ್ರಿ ಎಷ್ಟು ಪರ್ಫೆಕ್ಟಾಗಿ ಬಂದತಿ ಅಂಥೇಳಿ. ನಾನು ಇದಕ್ಕೆ ಒಂದು ತೊಟ್ಟು ನೀರು ಕೂಡ ಹಾಕಲಿಲ್ಲ. ಮತ್ತು ನೀರು ಹಾಕ್ಬಿಟ್ರೆ ಏನಾಕತಿ ಅಂದ್ರೆ ಅಳುಕಾಗ್ಬಿಡ್ತೈತಿ. ಮತ್ತು ಅಳುಕಾದ್ರೆ ಅದಕ್ಕೆ ಬೇರೆ ಬೇರೆ ಕೆಲಸಗಳೆಲ್ಲ ಮಾಡಬೇಕು. ಹೂರ್ಣ ಏನಾರ ಅಳುಕಾತಂದ್ರೆ ಏನು ಮಾಡ್ಬೇಕು ಅನ್ನೋದನ್ನು ನಾನು ನಿಮ್ಗೆ ಮುಂದಿನ ವೀಡಿಯೋದೊಳಗೆ ತೋರಿಸ್ತೇನೆ ರೀ. ಹೂರ್ಣ ಹೆಂಗಿರ್ಬೇಕಂದ್ರೆ ಹಿಂಗೆ ಉಂಡೆ ಕಟ್ಟಿದ ತಕ್ಷಣ ಉಂಡೆ ಬರಂಗಿರ್ಬೇಕು ರೀ. ಹಿಂಗೆ ಉಂಡೆ ಬಂತಲ್ಲ ಅಂತಂದ್ರೆ ಪರ್ಫೆಕ್ಟಾಗಿ ನಿಮ್ಮದು ಹೂರ್ಣ ರೆಡಿ ಆಗೈತಿ ಅಂತ ಹೇಳಿ ಅರ್ಥ. ನೋಡ್ರಿ ಎಷ್ಟು ಸಾಫ್ಟ್ ಐತಿ ಅಂತ ಹೇಳಿ. ಈಗ ಹೋಳ್ಗೆ ಸ್ಟಾರ್ಟ್ ಮಾಡಿಬಿಡಣ್ರಿ.
ನೋಡ್ರಿ, ಈಗ ಕಣಕನೂ ಕೂಡ ರೆಡಿ ಆಗೈತೆ. ಎಷ್ಟು ಸಾಫ್ಟಾಗಿತ್ತಂದ್ರೆ ಕಣಕ ನನಗೆ ಹೆಂಗೆ ಇದ್ದು ಬಿಡ್ತಂತಂದ್ರೆ ಹೋಳ್ಗೆ ಎಷ್ಟು ಮಾಡೋಕ್ಕೂ ಬೇಜಾರಾಗಂಗಿಲ್ಲ. ಒಂದು ಸ್ವಲ್ಪ ಕಣಕ ಕೆಟ್ಟಿತ್ತಂತಂದ್ರೆ ಹೋಳ್ಗೆ ಮಾಡೋಕೆ ಭಾಳ ಬೇಜಾರನ್ನ ಆಕೈತಿ. ಈಗ ಏನು ನಾನು ಎಣ್ಣೆ ಹಾಕೇನಲ್ರಿ, ಏನು ಎಣ್ಣೆ ಹಾಕಿದ್ನಲ್ಲ ಅದ ಎಣ್ಣೆ ಒಳಗನ ಮತ್ತು ಮಿನಿಮಮ್ ಒಂದು 5 ನಿಮಿಷ ಇದನ್ನು ಚೆನ್ನಾಗಿ ಹಿಂಗೆ ನಾದ್ಕೊಂಬಿಡಣ್ರಿ. ಎಷ್ಟು ಚೆನ್ನಾಗಿ ನಾವು ಕಣಕ ನಾದ್ತೇವೆ ನೋಡ್ರಿ, ಅಷ್ಟು ಚೆನ್ನಾಗಿ ನಮ್ಗೆ ಹೋಳ್ಗೆ ಬರ್ತೇವ್ರಿ. ಈಗ ನೋಡ್ರಿ, ಮತ್ತೆ ಒಂದು 5 ನಿಮಿಷ ಚೆನ್ನಾಗಿ ಕಣಕನ ನಾದ್ಕೊಳಕತ್ತೇನ್ರಿ. ಹಂಗೆ ನಿಮ್ಗೆ ಒಂದು ಹಂಬಲ್ ರಿಕ್ವೆಸ್ಟ್ ಐತ್ರಿ, ನಿಮ್ಗೆ ಏನಾದರೂ ನನ್ನ ವೀಡಿಯೋಸ್ ಇಷ್ಟ ಆಗಕತ್ತಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ. ಹಂಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿರಿ. ಹಂಗೆ ನಾನಿಲ್ಲಿ ಹೋಳ್ಗೆ ಶೀಟ್ ತೊಗೊಂಡೇನ್ರಿ. ಇದು ನಿಮ್ಗೆ ಆನ್ಲೈನ್ ಒಳಗೆ ಸಿಗ್ತತಿ, ಜಾಸ್ತಿ ಏನು ರೇಟ್ ಇರಂಗಿಲ್ಲ. ಒಂದು 2 ಪೀಸ್ ಬರ್ತೈತ್ರಿ. 2 ಪೀಸಿಗೆ 200 ಸಮಥಿಂಗ್ ಏನೋ ಇರ್ತೈತ್ರಿ, ಜಾಸ್ತಿ ಇರಂಗಿಲ್ಲ. ಇದು ಬಿಸಿ ಹಂಚ್ ಮೇಲೆ ಹಾಕಿದ್ರು ಇದು ಏನೂ ಆಗಂಗಿಲ್ಲ ರೀ, ಚೆನ್ನಾಗೇ ಇರ್ತೈತಿ. ಈಗ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕೈಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಕಣಕ ತೊಗೊಂಡು ಈಗ ನಮಗೆ ಹೆಂಗೆ ಬೇಕು ಸ್ವಲ್ಪ ಅಗಲ ಮಾಡ್ಕೊಂಬಿಡಣ್ರಿ. ನಿಮಗೆ ಕಣಕ ತೋರಿಸ್ತೀನಿ ನೋಡ್ರಿ, ಎಷ್ಟು ಚೆನ್ನಾಗಿ ಆಗಲಕತ್ತಿ ಹೋಳ್ಗೆ, ಎಷ್ಟು ಚೆನ್ನಾಗಿ ಸ್ಪ್ರೆಡ್ ಆಕತಿ ಪ್ರತಿಯೊಂದನ್ನು ನೀವೇ ನೋಡ್ಕೊಂಬಿಡ್ರಿ. ಇದಕ್ಕೆ ಸ್ವಲ್ಪ ಹೂರಣ ಹಾಕ್ಕೊಂತೀನಿ ರೀ. ಹಂಗಂದ್ರೆ ಹೋಳ್ಗೆ ಮಾಡಕ್ಕೆ ನಾವು ಕಣಕ ಏನು ಕಲ್ಸ್ಕೊಂಡಿರ್ತೀವಿ ಅದನ್ನು ಎಷ್ಟು ತಗೋಬೇಕು ಮತ್ತು ಒಳಗಡೆ ತುಂಬಕ್ಕೆ ಹೂರಣ ಎಷ್ಟು ತಗೋಬೇಕು ಇದನ್ನು ಹೇಳ್ಬಿಡ್ತೇನೆ ರೀ. ನೋಡ್ರಿ, ಭಾಳ ಜನ ಏನು ಮಾಡ್ತಾರಂತಂದ್ರೆ ನಾವು ಹಿಟ್ಟು ಎಷ್ಟು ತಗೊಂತೀವಿ ಕಣಕ ಎಷ್ಟು ತಗೊತೀವಿ ಅಷ್ಟು ಹೂರಣ ತಗೊಂತಾರ. ಹಂಗೆ ತೊಗೋಬಾರ್ದ್ರಿ. ಹಂಗೆ ತಗೊಂಡ್ರೆ ಏನಾಕತಿ ಅಂತಂದ್ರೆ ಕಣಕದಂದ್ರೆ ಮೈದಾ ಹಿಟ್ಟಿಂದ ಜಾಸ್ತಿ ಆಗಿಬಿಡ್ತೈತಿ. ಈಗ ನಾವು ಒಂದು ರೌಂಡ್ ತೊಗೊತೀವಿ, ಒಂದು ಗುಂಡು ತೊಗೊತೀವಲ್ರಿ ಹೂರ್ಣನ, ಅದ್ರದ್ದು ಮುಕ್ಕಾಲು ಭಾಗದಷ್ಟು ಕಣಕ ತೊಗೋಬೇಕ್ರಿ. ಅಷ್ಟು ಜಾಸ್ತಿ ಕಣಕ ಹಾಕಕ್ಕೆ ಹೋಗ್ಬೇಡ್ರಿ. ಕಣಕ ಹಾಕಿದ್ರೆ ಅಷ್ಟು ಚೆನ್ನಾಗಿ ಬರಲ್ಲ. ಆಮೇಲೆ ಕಣಕನ ಗಟ್ಟಿಯಾಗೂ ಕಲ್ಸ್ಕೊಳಕ್ಕೆ ಹೋಗ್ಬೇಡ್ರಿ. ಕಲ್ಸ್ಕೊಂಡ್ರಿ ಅಂತಂದ್ರೆ ಅದು ನಾವು ಕಣಕ ಜಾಸ್ತಿ ಹಾಕಕ್ಕೆ ಬೇಕಾಕತಿ. ಹಾಗಾಗಿ ಸ್ವಲ್ಪ ಸಾಫ್ಟಾಗಿನ ಕಲ್ಸ್ಕೊಳ್ರಿ. ನೋಡ್ರಿ, ನಾನೀಗ ಒಬ್ಬಟ್ಟು ತಟ್ಕೊಳತ್ತೀನಿ. ಹೆಂಗೆ ಒಬ್ಬಟ್ಟು ಎಷ್ಟು ನೈಸಾಗಿ ಎಷ್ಟು ಸ್ಪ್ರೆಡ್ಡಾಗಿ ಹೊಂಟತಿ ಅಂಥೇಳಿ ನಾನೇನು ಫೋರ್ಸ್ ಹಾಕಕತ್ತಿಲ್ರಿ, ನಿಧಾನಕ್ಕನ ಒತ್ತಾಕತ್ತೀನಿ. ಅಷ್ಟು ಚೆನ್ನಾಗಿ ಸ್ಪ್ರೆಡ್ ಆಗಾಕತ್ತೈತಿ, ಎಲ್ಲೂ ಒಂಚೂರು ಹರಿದಿಲ್ಲ. ಈಗ ಇದನ್ನು ಬೇಯಿಸ್ಕೊಂಬಿಡಣ್ರಿ. ಹಂಚಿಗೆ ಸ್ವಲ್ಪ ನಾನು ಎಣ್ಣೆ ಹಚ್ಕೊಂಬಿಡ್ತೇನೆ ರೀ ದೋಸೆ ಹಂಚಿಗೆ. ದೋಸೆ ಹಂಚು ಅಥವಾ ನೀವು ಒಬ್ಬಟ್ಟು ಬೇಯ್ಸಕ್ಕೆ ಬೇರೆ ಹಂಚು ಇಟ್ಕೊಂಡಿರ್ತಾರೆ ಅಥವಾ ನಾನ್ ಸ್ಟಿಕ್ ಯಾವ್ದಾರ ಆಗಿಲ್ರಿ, ಒಟ್ಟು ಹಂಚಿಗೆ ಚೆನ್ನಾಗಿ ಎಣ್ಣೆ ಬೇಕ್ರಿ. ಈ ತಟ್ಟ ಹೋಳ್ಗೆಗೆ ಅಂತಂದ್ರೆ ಎಣ್ಣೆ ಜಾಸ್ತಿ ಬೇಕೇ ಬೇಕ್ರಿ. ಹಂಗೆ ಇದನ್ನು ನಾವು ತಟ್ಟ ಹೋಳ್ಗೆ ಅಂತಲೂ ಕೂಡ ಕರಿತೀವಿ. ತಟ್ಟಿ ಮಾಡಿದ್ರನ ಅದು ತಟ್ಟ ಹೋಳ್ಗೆ, ಉದ್ದಿ ಎಲ್ಲ ಮಾಡಿದ್ರೆ ಅಷ್ಟು ಟೇಸ್ಟ್ ಕೊಡಂಗಿಲ್ರಿ. ಏನಿಲ್ಲ, ನಾವು ತಟ್ಟಿರೋಂಥ ಹೋಳ್ಗಿನ ಇದ್ರೊಳಗೆ ಹಾಕಿನ ನಾನು ಸೀದನ ಹಾಕೀನಿ ಕವರ್ ಸಮೇತನ. ಹಂಗೆ ಕವರ್ ಎತ್ಕೊಂಬಿಟ್ರೆ ಸಲೀಸಾಗಿನ ಕವರ್ನು ಬಿಡ್ತೈತ್ರಿ, ಜಾಸ್ತಿ ಅದು ಹಿಡಿಯಂಗಿಲ್ಲ ಅಂತ ಇಲ್ಲ. ಆಮೇಲೆ ಬಿಸಿ ಹಂಚಿನ ಮ್ಯಾಗ ಹಾಕಿದ್ರೆ ಅದು ಸುಡಂಗೂ ಇಲ್ಲ. ಈಗ ಅದನ್ನು ಹಾಕಿ ಚೆನ್ನಾಗಿ ಎರಡು ಕಡೆ ಬೇಯಿಸ್ಕೊಂಬಿಡನ್ರಿ.
ಈಗ ನೋಡ್ರಿ, ಇದನ್ನ ಹೊಳ್ಳಿ ಹಾಕ್ಕೊಂಡು ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೊಂಡು ಮ್ಯಾಲೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈ ಕಡೆಗೆ ಏನು ಜಾಸ್ತಿ ಹೊತ್ತು ಬೇಯಿಸೋದಿರಂಗಿಲ್ಲ ರೀ. ಹಂಗೆ ಲೈಟಾಗಿ ಒಂದ್ಸತಿ ಹೊಳ್ಳಿ ಹಾಕ್ಕೊಂಡು ತೆಗೆದು ಬಿಡೋಣ. ನಾನು ನಿಮ್ಗೆ ಇನ್ನೊಂದನ್ನು ಕೂಡ ಬೇಯಿಸಿ ತೋರಿಸ್ಬಿಡ್ತೇನೆ ರೀ. ಇಷ್ಟ ರೀ, ಸಿಂಪಲ್ ಹೋಳ್ಗೆ ತಟ್ಕೊಂಡು ಹಂಚಿನ ಮೇಲೆ ಹಾಕ್ಕೊಂಬಿಡ್ರಿ. ಎರಡು ಕಡೆಗೂ ನೀಟಾಗಿ ಬೇಯಿಸ್ಕೊಂಡ್ರಿ ಅಂತಂದ್ರೆ ಒಬ್ಬಟ್ಟು ರೆಡಿ ಆಗಿಬಿಡ್ತೈತಿ. ಹಂಗೆ ಇನ್ನೊಂದು ರೀ, ನಾವು ಹೋಳ್ಗೆ ಬೇಯಿಸೋ ಹೊತ್ನಾಗ ಗ್ಯಾಸ್ ಫ್ಲೇಮ್ ಏನು ಇರ್ತೈತೆ ನೋಡ್ರಿ, ಮೀಡಿಯಮ್ ಒಳಗೆ ಇರ್ಬೇಕ್ರಿ. ಹೈ ಮಾಡ್ಕೊಂಡ್ರಿ ಅಂತಂದ್ರೆ ಹೊತ್ತಿ ಬಿಡ್ತೈತಿ, ಒಳಗೆ ಅಷ್ಟು ಚೆನ್ನಾಗಿನೂ ಕೂಡ ಬೇಯಂಗಿಲ್ಲ. ಹಾಗಾಗಿ ಗ್ಯಾಸ್ ಫ್ಲೇಮ್ನ ಮೀಡಿಯಮ್ನಾಗ ಇಟ್ಕೊಂಡು ತಾಳ್ಮೆಯಿಂದ ಬೇಯಿಸ್ಕೊಂಬಿಡ್ರಿ. ನೋಡ್ರಿ, ಮತ್ತು ನಾನೀಗ ಎರಡು ಕಡೆಗೂ ಒಬ್ಬಟ್ಟನ್ನ ನೀಟಾಗಿ ಬೇಯಿಸ್ಕೊಂಡ್ಬಿಡ್ತೀನಿ ರೀ. ಹಂಗೆ ಇನ್ನೊಂದು ಒಬ್ಬಟ್ಟನ್ನು ಕೂಡ ನಾನು ನಿಮ್ಗೆ ತಟ್ಟಿ ತೋರಿಸ್ತೇನೆ ರೀ, ಎಷ್ಟು ಸಾಫ್ಟಾಗಿ ಈಸಿಯಾಗಿ ತಟ್ಬೋದು ಅಂತ ಹೇಳಿ. ಹಂಗೆ ನೀವು ಕವರ್ ಆ ಥರ ಇಲ್ಲ, ನಿಮ್ಮ ಮನ್ಯಾಗ ಹೋಳ್ಗೆ ಸೀಟ್ ಇಲ್ಲ ಅಂತಂದ್ರೆ ನೀವು ಪ್ಲಾಸ್ಟಿಕ್ ಕವರ್ ಇಲ್ಲ ಬಾಳೆ ಎಲೆ ಅದ್ರಾಗೂ ತಟ್ಟಿ ಹಾಕ್ಕೋಬೋದು ರೀ. ಎಣ್ಣೆ ಕವರ್ ಎಲ್ಲ ಬರ್ತಾವಲ್ಲ, ಅದರಿಂದ ಕೈಯಿಂದನೂ ಕೂಡ ಸಲೀಸಾಗಿ ಎತ್ತಿ ಹಾಕ್ಬೋದು ರೀ. ಅಷ್ಟು ತೆಳ್ಳಗಿರ್ತಾವೆ ಹೋಳ್ಗೆ, ಕೈಯಿಂದ ಎತ್ತಿ ಹಾಕ್ಬೋದಾ ಅನ್ನೋ ಕ್ವಶನ್ ನಿಮ್ಮ ತಲೆಯಾಗಿರ್ಬೋದು ರೀ. ನೋಡಿರಿ, ನಾನು ಈಸಿಯಾಗಿ ಕೈಯಿಂದನ ಎತ್ತಿ ಹಾಕೇನಿ ರೀ. ಈಗ ನಾನು ಹೋಳ್ಗೆ ಎಲ್ಲ ರೆಡಿ ಮಾಡ್ಕೊಂಡ್ರಿ ತೋರಿಸ್ತೀನಿ ನಿಮಗೆ ಎಷ್ಟು ಚೆನ್ನಾಗಿ ಎಷ್ಟು ಸಾಫ್ಟಾಗಿ ಬೆಂದವಂತೇಳಿ. ಒಂದು ದೊಡ್ಡ ಗಂಗಾಳ ತುಂಬ ಹೋಳ್ಗೆ ಆಗಿದ್ವು. ನಮ್ಮ ಮನ್ಯಾಗ ಹೋಳ್ಗೆ ಆದ್ವು ಅಂತಂದ್ರೆ ಬಿಸಿ ಬಿಸಿ ಹೋಳ್ಗೆ ಹಂಗೆ ಹೊಡೆದ ಬಿಡ್ತಾರೆ. ನಮ್ಮ ಮನ್ಯಾಗ ಸ್ವಲ್ಪ ಮಕ್ಳು ಗ್ಯಾಂಗ್ ಜಾಸ್ತಿನೇ ಐತ್ರಿ. ಇನ್ನೂ ಒಂದು ಸ್ವಲ್ಪ ಇತ್ತು ಮಾಡೋದು, ನಮ್ಮ ಮನೆಯವ್ರು ಬಂದಮೇಲೆ ಬಿಸಿ ಬಿಸಿ ಹೋಳ್ಗೆ ಮಾಡಿದ್ರಾತಂತೇಳಿ ಇಷ್ಟಕ್ಕನ ಎಂಡ್ ಮಾಡಿ ನಿಮ್ಮ ಜೋಡಿ ವಿಡಿಯೋ ಶೇರ್ ಮಾಡ್ಕೊಳತ್ತೇನೆ ರೀ. ನೋಡಿರಿ ಎಷ್ಟು ಸಾಫ್ಟಾಗಿ ಹೋಳ್ಗೆ ಬಂದವಂತೇಳಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಸಿಗೋಣ್ರಿ ಇಂಥದ್ದು ಇನ್ನೊಂದು ರೆಸಿಪಿ ಜೋಡಿ. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.